ಹುಬ್ಬಳ್ಳಿಯ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಆಗಮಿಸಿದ ಶ್ರೀ ರಾಮಲಿಂಗ ರೆಡ್ಡಿರವರಿಗೆ ದಿವಂಗತ ಶ್ರೀ ಲಕ್ಷ್ಮಣ ಹಿರೇಕೆರೂರ ಆಟೋ ಚಾಲಕರ ಸಂಘ ಇವರ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗಾಗಿ ನೂರಾರು ಆಟೋ ಚಾಲಕರು ಸೇರಿ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಅವರಿಗೆ ಅಧ್ಯಕ್ಷರಾದ ಹನುಮಂತಪ್ಪ ಪವಾಡಿ, ಕಾರ್ಯದರ್ಶಿಗಳಾದ ಪ್ರಕಾಶ್ ಉಳ್ಳಾಗಡ್ಡಿ ಮತ್ತಿತರರು ಸೇರಿ ಮನವಿ ಸಲ್ಲಿಸಿದರು. ಆಟೋ ಚಾಲಕರು ಉದ್ಯೋಗವಿಲ್ಲದೆ ಬಳಲುವ ಪರಿಸ್ಥಿತಿ ಬಂದೊದಗಿದೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಪೆಟ್ರೋಲ್ ಮತ್ತು ಎಲ್ಪಿಜಿ ದರ ಗಗನಕ್ಕೆ ಏರಿ ಆಟೋ ಚಾಲಕರು ತಮ್ಮ ಉದ್ಯೋಗ ನಡೆಸುವುದೇ ಬಹು ದುಸ್ತರವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬದ ನಿರ್ವಹಣೆ ನಡೆಸುವುದು ತುಂಬಾ ಕಷ್ಟವಾಗಿದೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಸರಕಾರವು ಶಕ್ತಿ ಯೋಜನೆ ಅಡಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ನೀಡಿ ಮಹಿಳೆಯರು ಯಾರೂ ಆಟೋ ಹತ್ತದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಟೋ ಉದ್ಯೋಗವನ್ನೇ ಜೀವನಕ್ಕೆ ಆಧಾರವಾಗಿದೆ. ಪರಿಶೀಲಿಸಿ ಸಹಾಯ ಸಹಕಾರ ನೀಡಬೇಕೆಂದು ಮನವಿ ಸಲ್ಲಿಸಲಾಯಿತು.
ಪ್ರಶಸ್ತಿಗಳಾಗಿರ್ಬೋದು ಅಥವಾ ಬೇರೆ ಒಂದು ಸಾಂಸ್ಕೃತಿಕ ಕಲೆಯ ಒಂದು ಪ್ರಶಸ್ತಿಗಳಾಗಿರ್ಬೋದು, ಊಟದ ನಂತರದಲ್ಲಿ ಪ್ರೋಗ್ರಾಮ್ನಲ್ಲಿ ನೀಡಲಾಗುತ್ತೆ. ಹಾಗಾಗಿ ಸಾಕಷ್ಟು ಪ್ರೋಗ್ರಾಮ್ನ ಲಿಸ್ಟ್ ಇರೋದ್ರಿಂದ ಸರಿಯಾಗಿ ಒಂದೂವರೆಗೆ ಎಲ್ಲರೂ.